ಎಲ್ಲರಿಗೂ ನಮಸ್ಕಾರ. ಇವತ್ತು ಉಳಿದ ಅನ್ನದಿಂದ ರಾತ್ರಿ ನಾವು ಮಾಡಿರ್ತೀವಿ, ಸ್ವಲ್ಪ ಉಳಿದಿರ್ತೈತಿ. ಆ ಮಾರ್ನಿಂಗ್ ನಾವು ಈ ಥರ ಒಗ್ಗರಣೆ ಹಾಕ್ಕೊಂಡು ತಿಂದ್ರೆ ಭಾಳ ಮಸ್ತ್ ಇರ್ತೈತಿ ಅಂತಲೇ ಹೇಳ್ಬೋದು. ಹೆಂಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಅದೇ ನೋಡ್ಬೋದು. ಈಗ ಒಂದು ಬಾಳಿಗೆ ಇಟ್ಕೊಂಡೇನಿ, ಅದಕ್ಕೆ ಎಣ್ಣೆ ಹಾಕ್ಕೊಳಕತ್ತೀನಿ. ಅನ್ನ ಎಷ್ಟು ಇರುತ್ತೋ ಅದ್ರ ಮೇಲೆ ನೀವು ಎಣ್ಣೆ ಪ್ರಮಾಣ ತೊಗೊಳ್ರಿ. ಒಂದು ದೊಡ್ಡ ಚಮಚದಿಂದ ಒಂದು ಚಮಚ ನಾನು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕಾಯಲಿ ಶೇಂಗಾ ಕಾಳನ್ನ ಹಾಕ್ಕೋಬೇಕು. ಮತ್ತು ನಿಮಗೆ ಇಷ್ಟ ಆಯ್ತಂದ್ರೆ ಕಡ್ಲಿ ಬೇಳೆ ಮತ್ತು ಉದ್ದಿನ ಬೇಳೆ ಕೂಡ ನೀವು ಹಾಕ್ಕೋಬೋದು. ನಾನು ಬರೀ ಸಾಸಿವೆ ಮತ್ತು ಶೇಂಗಾ ಕಾಳನ್ನಷ್ಟೇ ಹಾಕ್ಕೊಳಕತ್ತೀನಿ. ಈಗ ಶೇಂಗಾ ಕಾಳು ಸ್ವಲ್ಪ ಕೆಂಪಾಗೋವರೆಗೂ ನಾವು ಹುರ್ಕೋಬೇಕು. ಅಂದ್ರೆ ಬಾಯಿಯೊಳಗೆ ಸಿಗ್ತಾ ಇದ್ರೆ ಅನ್ನದೊಳಗೆ ಚೆನ್ನಾಗಿರ್ತೈತಿ. ನಿಮ್ಗೆ ಎಷ್ಟು ಪ್ರಮಾಣ ಬೇಕು, ನಿಮ್ಗೆ ಇಷ್ಟ ಇರೋದಿದ್ರೆ ಜಾಸ್ತಿ ತೊಗೋಬೋದು ನೀವು ಇಷ್ಟಪಡೋರಾದ್ರೆ. ನಾನು ಇಷ್ಟ ಹಾಕ್ಕೊಂಡೆ ನೋಡ್ಬೋದು. ಈಗ ಇದು ಕೆಂಪಾಗೋವರೆಗೂ ಹುರ್ಕೊಳಕತ್ತೀನಿ ರೀ. ಎಷ್ಟೋ ಕಡಿಮೆ ಮಾಡ್ತೀವಂದರೂ ಸ್ವಲ್ಪ ಆದರೂ ಅನ್ನ ಉಳ್ದ ಉಳಿತೈತಿ. ಆ ಅನ್ನ ಉಳ್ದಾಗ ನಾವು ಕೆಡಿಸ್ಲಿಲ್ಲಂಗೆ ನಾವು ಈ ಥರ ನಾವು ಮಾಡ್ಕೊಂಡು ತಿಂದ್ರೆ ಟೇಸ್ಟು ಚೆನ್ನಾಗಿರ್ತೈತಿ ಮತ್ತು ಹಾಳಾಗೋಂಗೂ ಇಲ್ಲ, ವೇಸ್ಟೂ ಆಗೋದಿಲ್ಲ. ಶೇಂಗಾ ಕಾಳು ಒಂದು ಸ್ವಲ್ಪ ಕೆಂಪಾದ್ಮೇಲೆ ನಾನು ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಂಡೀನಿ ಮತ್ತು ಬೆಳ್ಳುಳ್ಳಿ. ಇದು ಬೆಳ್ಳುಳ್ಳಿ ರೈಸು. ಈಗ ನಾನು ಬೆಳ್ಳುಳ್ಳಿ ಮೇಲಿನ ಸಿಪ್ಪೆ ತೆಗೆದು ಒಂದು ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೀನಿ. ಸ್ವಲ್ಪ ಹುರ್ಕೊಳೋಣ ಇದನ್ನ. ಹುರ್ಕೊಂಡಾದ್ಮೇಲೆ ಅರಿಶಿನದ ಪೌಡ್ರ್ ಹಾಕ್ಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ, ಉಪ್ಪು ಕಡಿಮೆನ ಹಾಕ್ಕೊಳ್ರಿ. ಕಡಿಮೆ ಬಿತ್ತಂತಂದ್ರೆ ಆಮೇಲೆ ಬೇಕಂದ್ರೆ ಸೇರಿಸ್ಕೋಬೋದು. ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡ್ರನ್ನ ಹಾಕ್ಕೊಳಕತ್ತೀನಿ. ಸ್ವಲ್ಪ ಖಾರನ ಇರಲಿ ಅಂಥೇಳಿ ನಾನು ಖಾರದ ಪ್ರಮಾಣ ಜಾಸ್ತಿ ಹಾಕ್ಕೊಂಡೀನಿ. ನಿಮಗೆ ಬೇಕಂದ್ರೆ ಕಡಿಮೆ ಹಾಕ್ಕೊಳ್ರಿ ನೀವು. ಈಗ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡೀನಿ, ಖಾರ ತಿನ್ನೋದ್ರಿಂದ ನಾನು ಜಾಸ್ತಿ ಹಾಕ್ಕೊಂಡೀನಿ. ಈಗ ನೋಡಿರಿ, ನಾನೀಗ ಒಗ್ಗರಣೆ ಒಳಗೆ ಅನ್ನನ ಸೇರ್ಸ್ಕೊಳಕತ್ತೀನಿ. ಸೊ ಸ್ವಲ್ಪ ಸೇರಿಸ್ಕೊಳ್ರಿ, ಒಮ್ಮೆಗೆ ಹಾಕ್ಕೋಬೇಡ್ರಿ. ಯಾಕಂದ್ರೆ ಒಗ್ಗರಣೆ ಕಡಿಮೆ ಆತಂದ್ರೆ ಟೇಸ್ಟ್ ಚಲೋ ಇರೋದಿಲ್ಲ. ಅದ್ರ ಸಂಬಂಧ ಎಷ್ಟು ಹಿಡಿಸ್ತೈತಿ ನೋಡಿಕೊಂಡು ಅನ್ನ ಸೇರಿಸ್ಕೊಳ್ರಿ. ಬಿಸಿ ಬಿಸಿದ ತಿನ್ನಿರಿ ಇದನ್ನ. ಈಗ ಇನ್ನೊಂದು ಸ್ವಲ್ಪ ಅನ್ನ ಬೇಕಿತ್ತು ನೋಡ್ಬೋದು, ನಾನು ಸೇರಿಸ್ಕೊಳಕತ್ತೀನಿ. ಈಗ ಮಿಕ್ಸ್ ಮಾಡ್ಕೊಳೋಣ. ಇದು ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ಆಗುತ್ತೆ ಇದು ಬೆಳ್ಳುಳ್ಳಿ ರೈಸು. ಒಂದ್ಸಲ ಈ ಬೆಳ್ಳುಳ್ಳಿ ರೈಸ್ನ ಮಾಡಿಕೊಂಡು ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಹೊಸದಾಗಿ ಏನಾದರೂ ಫಸ್ಟ್ ಟೈಮ್ ನೋಡೋಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ಬೆಳ್ಳುಳ್ಳಿ ನಿಮ್ಗೆ ಗೊತ್ತಿರಂಗೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇದ್ರ ಈರುಳ್ಳಿ ನಾನು ಬಳಸ್ಲಿಲ್ಲಂಗೆ ಬರೀ ಬೆಳ್ಳುಳ್ಳಿ ಹಾಕಿ ಮಾಡಿದಂತಹ ಅನ್ನ ಇದು. ಭಾಳ ರುಚಿ ಇರ್ತೈತಿ. ನೋಡಾಕೂ ನೋಡ್ಬೋದು ಎಷ್ಟು ಮಸ್ತ್ ಕಾಣಕತ್ತೈತಿ. ಇಷ್ಟಾದ್ರೆ ಮುಗೀತು. ಭಾಳ ಸಿಂಪಲ್ ಐತಿ, ಈಸಿಯಾಗೇನ ಮಾಡ್ಕೋಬೋದು ನಾವು. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ. ಬೇರೆ ಬೇರೆ ರೆಸಿಪೀಸ್ ಕೂಡ ನಾನು ನನ್ನ ಚಾನಲ್ನಾಗ ಮಾಡಿ ಹಾಕಿದ್ದೇನೆ, ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ. ಬೆಟಗೇರಿ ಚಟ್ನಿ ಆಗಲಿ, ಕೆಂಪು ಚಟ್ನಿ ಆಗಲಿ, ಮತ್ತು ಸಜ್ಜಕದ ಹೋಳ್ಗೆ, ಈ ಥರ ಚಟ್ನಿಗಳು ಎಲ್ಲನೂ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ. ಎಲ್ಲರಿಗೂ ನಮಸ್ಕಾರ.